ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ರಾಜಧಾನಿ ಬೆಂಗಳೂರಿನಲ್ಲಿ ನಿಲ್ಲದ ಮಳೆ ಅವಾಂತರ, ಮರಗಳು ಧಾರಾಶಾಯಿ, ವಾಹನಗಳು ಜಖಂ. ಮಳೆ ಹಾನಿ ಪ್ರದೇಶ ವೀಕ್ಷಿಸಿದ ಬಿಜೆಪಿ ಲೀಡರ್ಸ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವರುಣನ ಆರ್ಭಟ, ಕೆರೆಯಂತಾದ ರಸ್ತೆಗಳು, ಜನಜೀವನ ಅಸ್ತವ್ಯಸ್ತ. ಭಾರೀ ಮಳೆಗೆ ಕೊಚ್ಚಿ ಹೋದ ಪ್ರಮುಖ ರಸ್ತೆಗಳು. ಚಿಕ್ಕಮಗಳೂರಿನಲ್ಲೂ ತಪ್ಪದ ಮಳೆ ಅವಾಂತರ. ಪ್ರವಾಸಿಗರಿದ್ದ ಮಿನಿ ಬಸ್ ಮೇಲೆ ಬಿದ್ದ ಮರ, ಬಸ್ ಮುಂಭಾಗ ಜಖಂ, ಮೂವರಿಗೆ ಗಂಭೀರ ಗಾಯ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 2 ವರ್ಷ ಪೂರೈಸಿದೆ. ಚುನಾವಣೆ ವೇಳೆ ಕೊಟ್ಟಿದ್ದ ಭರವಸೆಯನ್ನ ಈಡೇರಿಸಿದ್ದೇವೆ. 1 ಕೋಟಿಗೂ ಹೆಚ್ಚು ಮಹಿಳೆಯರಿಗೆ ಹಣ ನೀಡಿದ್ದೇವೆ ಎಂದ ರಾಹುಲ್ ಗಾಂಧಿ. ಮುಂದಿನ ಎಲೆಕ್ಷನ್ನಲ್ಲಿ ನಾನು ಸ್ಪರ್ಧೆ ಮಾಡಲ್ಲ, ಆದರೆ ಸಕ್ರಿಯವಾಗಿ ರಾಜಕಾರಣದಲ್ಲಿ ಇರ್ತೀನಿ, ಯುವ ಜನತೆಗೆ ಅವಕಾಶವನ್ನ ನೀಡಬೇಕು ಎಂದ ಕೆಎನ್ ರಾಜಣ್ಣ. ರಾಜಧಾನಿ ಬೆಂಗಳೂರಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ನಿನ್ನೆ ನಾವು ಸಿಲ್ಕ್ ಬೋರ್ಡ್ ಅನ್ನ ನೋಡಿದ್ವಿ, ಅದೇ ರೀತಿಯಾಗಿ ಸಾಯಿ ಲೇಔಟ್ ಅನ್ನ ನೋಡಿದ್ವಿ. ಈಗ ಪದ್ಮನಾಭನಗರದಲ್ಲೂ ಕೂಡ ಸಾಕಷ್ಟು ಅನಾಹುತಗಳು ಸಂಭವಿಸಿರುವಂತದ್ದು. ಸಿಲಿಕಾನ್ ಸಿಟಿಯಲ್ಲಿ ರಣಮಳೆಯ ಅವಾಂತರ ನಿಲ್ತಾ ಇಲ್ಲ. ಬೆಂಗಳೂರಿನ ಪದ್ಮನಾಭನಗರದಲ್ಲೂ ಕೂಡ ಸಾಕಷ್ಟು ಅವಾಂತರಗಳು ಸಂಭವಿಸಿದೆ. ಪದ್ಮನಾಭನಗರ ಆರ್ ಅಶೋಕ್ ಅವರ ವಿಧಾನಸಭಾ ಕ್ಷೇತ್ರ, ವಿಪಕ್ಷ ನಾಯಕರು. 3 ಕಾರುಗಳು ಜಖಮಾಗಿದೆ, 3 ಮನೆಗೂ ಕೂಡ ಹಾನಿಯಾಗಿದೆ. ಮನೆಯ ಕಾಂಪೌಂಡ್ ಗೇಟ್ ಧ್ವಂಸವಾಗಿದೆ, ಕಿಟಕಿ ಕೂಡ ಹಾನಿಯಾಗಿದೆ. ಈಗಾಗಲೇ ಗ್ರೇಟರ್ ಬೆಂಗಳೂರು ಸಿಬ್ಬಂದಿಯ ಸ್ಥಳಕ್ಕೆ ಹೋಗಿದ್ದಾರೆ. ಬೃಹತ್ ಮರವನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಕೂಡ ನಡೆಸ್ತಾ ಇದ್ದಾರೆ. ಮರ ಬಿದ್ದಿರುವ ಕಾರಣಕ್ಕಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಬೆಂಗಳೂರಿನ ಪದ್ಮನಾಭನಗರದಲ್ಲಿ ಮಳೆಯ ಅವಾಂತರಗಳು ಜಾಸ್ತಿಯಾಗಿದೆ. 3 ಕಾರುಗಳು ಜಖಮ್ಮಾಗಿದೆ. ಅದೇ ರೀತಿಯಾಗಿ 3 ಮನೆಗಳಿಗೂ ಕೂಡ ಹಾನಿಯಾಗಿದೆ. ಮನೆಯ ಕಾಂಪೌಂಡ್ ಗೇಟ್ ಧ್ವಂಸವಾಗಿದೆ, ಕಿಟಕಿ ಕೂಡ ಹಾನಿಯಾಗಿದೆ. ಒಂದು ಕಡೆ ಕಾರ್ ಮೇಲೆ ಮರ ಬಿದ್ದಿರುವಂತದ್ದು ಎಸ್ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಇದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಪ್ರತಿನಿಧಿಸುವಂತಹ ಕ್ಷೇತ್ರ ಪದ್ಮನಾಭನಗರ. ಆ ಕ್ಷೇತ್ರದಲ್ಲೂ ಕೂಡ ಯಾವ ರೀತಿಯಾಗಿ ಮಳೆಯ ಅವಾಂತರ ಸಂಭವಿಸಿದೆ ಅಂತ. ಕಾರನ್ನ ನಿಲ್ಲಿಸಿದ್ರು, ಪಕ್ಕದಲ್ಲಿ ಮರ ಇತ್ತು, ಈಗ ಮರ ಬಿದ್ದಿದೆ, ಕಾರ್ ಕಂಪ್ಲೀಟ್ ಆಗಿ ನುಜ್ಜುಗುಜ್ಜಾಗಿದೆ, ಗಮನಿಸ್ತಾ ಇರ್ಬೋದು. ಮತ್ತೊಂದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಬೃಹತ್ ಆಕಾರ ಆಗಿರುವಂತಹ ಮರಗಳು ಮನೆಯ ಮೇಲೆ ಕೂಡ ಬಿದ್ದಿರುವಂತದ್ದು. ಈಗಾಗಲೇ ತೆರವನ್ನ ಗಳಿಸಿದ್ದಾರೆ. ಬಟ್ ಇಲ್ಲಿ ನೋಡಿ, ಈಗ ತೆರವುಗೊಳಿಸ್ತಾ ಇರುವಂತದ್ದು ಇವೆಲ್ಲ ದೃಶ್ಯಾವಳಿಯನ್ನ ನೋಡ್ತಾ ಇದ್ರಲ್ವಾ, ಈಗೀಗ ತೆರವುಗೊಳಿಸ್ತಾ ಇದ್ದಾರೆ ನೋಡಿ. ಈಗ ಈ ಹಿಂದೆ BBMP ಇತ್ತಲ್ವಾ, ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಒಂದು ನಿಯಮ ಇದೆ, ಅಂದ್ರೆ ಒಂದು ನಾರ್ಮಲ್ ಆಗಿ ನಿಯಮ ಅಂತ ಹೇಳಿದ್ರೆ ಒಂದು ಕಟ್ಟುಪಾಡು. ಈ ಮಳೆ ಬರುವಂತಹ ಸಾಧ್ಯತೆಗಳಿದ್ದಂತಹ ಸಂದರ್ಭದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಅರಣ್ಯ ವಿಭಾಗ ಅಂತ ಒಂದಿದೆ. ಆ ಅರಣ್ಯ ವಿಭಾಗದ ಕೆಲಸ ಏನು ಅಂತ ಹೇಳಿದ್ರೆ, ಈ ರೀತಿಯಾಗಿ ಬೀಳುವಂತಹ ಸಂದರ್ಭದಲ್ಲಿರುವಂತಹ, ಬೀಳುವಂತಹ ಸನ್ನಿವೇಶದಲ್ಲಿ ಅಥವಾ ಬೀಳುವಂತಹ ಪರಿಸ್ಥಿತಿಯಲ್ಲಿರುವಂತಹ ಮರಗಳನ್ನ ಕಟ್ ಮಾಡ್ಬೇಕು ಅವರು. ಅದೇ ರೀತಿಯಾಗಿ ಒಣಗಿರುವ ಮರಗಳನ್ನು ಕೂಡ ಕಟ್ ಮಾಡಬೇಕು. ಕಾರಣ, ಮಳೆಗಾಲ ಬಂದಂತಹ ಸಂದರ್ಭದಲ್ಲಿ ಅವು ಬೀಳುತ್ತೆ, ಇದರಿಂದ ಸಾಕಷ್ಟು ಅನಾಹುತಗಳು ಸಂಭವಿಸುತ್ತೆ. ನೋಡಿ, ಇದು ಡೇಂಜರಸ್ ಆಗಿರುವಂತದ್ದು ಈ ದೃಶ್ಯಾವಳಿ ನೋಡಿ. ಒಂದು ಮರ ಬಿದ್ದಿದೆ, ಜೊತೆಗೆ ಲೈಟ್ ಕಂಬ ಕೂಡ ಬಿದ್ದಿರುವಂತದ್ದು, ವಿದ್ಯುತ್ ಸಂಪರ್ಕ ಕೂಡ ಕಡಿತವಾಗಿದೆ. ನಿನ್ನೆ ಕೂಡ ಕರೆಂಟ್ ಶಾಕ್ ಹೊಡೆದು ಮನೆಯಿಂದ ನೀರನ್ನು ಹೊರಗಡೆ ಹಾಕುವಂತಹ ಸಂದರ್ಭದಲ್ಲಿ ಕರೆಂಟ್ ಶಾಕ್ ಹೊಡೆದು ವ್ಯಕ್ತಿ ಕೂಡ ಸಾವನ್ನಪ್ಪಿದ್ದ. ಮಳೆಗಾಲ ಅಂತ ಹೇಳಿದ್ರೆ ಬರೀ ಮಳೆಯಿಂದಾಗುವ ಅನಾಹುತಗಳು ಮಾತ್ರ ಅಲ್ಲ, ಈ ರೀತಿಯಾಗಿ ವಿದ್ಯುತ್ತಿಂದ ಕೂಡ ಸಾಕಷ್ಟು ಅನಾಹುತಗಳು ಸಂಭವಿಸುತ್ತೆ. ಮರಗಳು ಏಕಾಏಕಿ ಬೀಳ್ತಾ ಇರುತ್ತೆ, ಅಕ್ಕಪಕ್ಕದಲ್ಲಿರುವಂತಹ ವಿದ್ಯುತ್ ಕಂಬಗಳು ಕೂಡ ಬೀಳುತ್ತೆ. If in case ಏನಾದ್ರೂ ಕರೆಂಟ್ ಇದ್ದಿದ್ರೆ ಏನ್ ಪರಿಸ್ಥಿತಿ, ಅಲ್ಲಿದ್ದವರೆಲ್ಲ ಏನ್ ಮಾಡಬೇಕು? ಈಗ ಸದ್ಯ ಪದ್ಮನಾಭನಗರದಲ್ಲಿರುವಂತಹ ದೃಶ್ಯಾವಳಿಗಳಿದು.
ನೋಡಿ ಹೇಗಾಗಿದೆ ಪರಿಸ್ಥಿತಿ.
ಒಂದು ಕಡೆ ಆರ್ ಅಶೋಕ್ ಅವರು ಸಿಟಿ ರೌಂಡ್ಸ್ ಅನ್ನ ಮಾಡ್ತಾ ಇದ್ದಾರೆ. ಆರ್ ಅಶೋಕ್ ಸಾಹೇಬ್ರು ಸಿಟಿ ರೌಂಡ್ಸ್ ಹಾಕ್ತಾ ಇದ್ದಾರೆ, ಇಲ್ಲಿಗೆ ಹೋಗಿದ್ರೋ ಗೊತ್ತಿಲ್ಲ. ನೋಡಿ, ಇದು ಈ ಪರಿಸ್ಥಿತಿಗೆ ಬೆಂಗಳೂರಿನ ಇವತ್ತಿನ ಪರಿಸ್ಥಿತಿ ಕೇವಲ ಒಂದು ಸರ್ಕಾರ ಹೊಣೆಗಾರಿಕೆನಾ ಅಥವಾ ಒಂದು ಸರ್ಕಾರ ಜವಾಬ್ದಾರಿನ ಅಂತ ಹೇಳಿದ್ರೆ ಅಲ್ಲ. ಕಳೆದ 10 ವರ್ಷಗಳಲ್ಲಿ ಬೆಂಗಳೂರು ಸಾಕಷ್ಟು ಬೆಳೆದಿದೆ. ಈ 10 ವರ್ಷಗಳಲ್ಲಿ ಯಾವೆಲ್ಲ ಸರ್ಕಾರಗಳಿದ್ವಲ್ವಾ, ಎಲ್ಲಾ ಸರ್ಕಾರಗಳು ಕೂಡ ಇವತ್ತಿನ ಬೆಂಗಳೂರಿನ ಈ ದುಸ್ಥಿತಿಗೆ ಕಾರಣ. ಯಾವ ಕಾರಣ ಅಂತ ಹೇಳಿದ್ರೆ, ಒಂದು ಕಡೆ ಕೆರೆಗಳ, ಎಲ್ಲೆಲ್ಲಿ ಕೆರೆಗಳಿತ್ತು ಅಲ್ಲೆಲ್ಲ ಲೇಔಟ್ಗಳು ಶುರುವಾಗಿರುವಂಥದ್ದು, ಲೇಔಟ್ಗಳಿದೆ. ಜೊತೆಗೆ BBMPಗೆ ಎಲೆಕ್ಷನ್ ಮಾಡಲಿಲ್ಲ ಕಳೆದ ಸರ್ಕಾರ, BJP 4 ವರ್ಷ ಅಧಿಕಾರದಲ್ಲಿದ್ರು, BBMPಗೆ ಎಲೆಕ್ಷನ್ ಆಗ್ಲಿಲ್ಲ. ಈಗ ಗ್ರೇಟರ್ ಬೆಂಗಳೂರು ಅಂತ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಬಟ್ ಕಾರ್ಪೊರೇಟರ್ಸ್ ಇದ್ದಾರಾ ಅಂತ ಹೇಳಿದ್ರೆ ಕಾರ್ಪೊರೇಟರ್ಸ್ ಇಲ್ಲ. ಅಧಿಕಾರಿಗಳೇ ಎಷ್ಟಂತ ಕೆಲಸ ಮಾಡ್ತಾರೆ? ಫಸ್ಟ್ ಆಫ್ ಆಲ್ ಅಧಿಕಾರಿಗಳು ಕೆಲಸ ಮಾಡ್ತಾರಾ ಅನ್ನೋದೊಂದು ಪ್ರಶ್ನೆ. ಇದ್ರ ಜೊತೆಗೆ ಅಧಿಕಾರಿಗಳು ಕೆಲಸ ಮಾಡ್ತಾರಾ ಅಂತ ಹೇಳಿದ್ರೆ ಇಲ್ಲ, ಅಧಿಕಾರಿಗಳು ಕೆಲಸ ಮಾಡಲ್ಲ. ಅವ್ರ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಈ ರೀತಿಯಾಗಿ ಎಲ್ಲೆಲ್ಲಿ ಈ ಘಟನೆಗಳು ಅನಾಹುತಗಳು ಸಂಭವಿಸಿದೆ ಅದನ್ನೆಲ್ಲ ವರದಿ ಮಾಡ್ಕೋತಾರೆ, ಆ ವರದಿಯನ್ನ ತೆಗೆದುಕೊಂಡು ಹೋಗಿ ಸರ್ಕಾರಕ್ಕೆ ಕೊಡ್ತಾರೆ. ಇನ್ನ ಬೆಂಗಳೂರಿನ KR market ಕೂಡ ಮುಳುಗಡೆ ಆಗಿದೆ. ಪಾರ್ಕಿಂಗ್ ಆಗಿ ನಿರ್ಮಿಸಿದ್ದಂತಹ ಬೇಸ್ಮೆಂಟ್ ಜಲಾವೃತವಾಗಿದೆ. ಪಾರ್ಕಿಂಗ್ ಬೇಸ್ಮೆಂಟ್ ಅಲ್ಲಿ ಮಳೆ ನೀರು ನಿಂತಿದೆ.
ಪಾರ್ಕಿಂಗ್ ನಲ್ಲಿ ನಿಲ್ಲಿಸಿದ್ದಂತಹ ವಾಹನಗಳು ಮುಳುಗಡೆಯಾಗಿದೆ. ಬೈಕ್ಗಳು, ಕಾರ್ಗಳು ತಳ್ಳುವಂತಹ ಗಾಡಿ ಸಂಪೂರ್ಣ ಜಲಾವೃತ. ನೀರು ನಿಂತು ಕೊಳಚೆ ಪ್ರದೇಶವಾಗಿದೆ ಬೇಸ್ಮೆಂಟ್. ನೋಡಿ, ಕೆಆರ್ ಮಾರ್ಕೆಟ್ ಅಂತ ಹೇಳಿದ್ರೆ ಸಾಕಷ್ಟು ಜನರು ಬದುಕನ್ನ ಕಟ್ಕೋತಾ ಇರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ದಿನಗೂಲಿ ಕಾರ್ಮಿಕರು ಇರ್ತಾರೆ, ಜೊತೆಗೆ ರಸ್ತೆ ಬದಿ ವ್ಯಾಪಾರಿಗಳು ಇರ್ತಾರೆ. ಮಳೆ ಬಂದ್ರೆ ರಸ್ತೆ ಬದಿ ವ್ಯಾಪಾರಿಗಳಿಗೆ ವ್ಯಾಪಾರ ಆಗಲ್ಲ, ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಗಲ್ಲ. ಇದೆಲ್ಲ ಒಂದು ಕಡೆ ನೋಡಿ, ಬದುಕು ನಡೆಸೋದು ತುಂಬಾ ಕಷ್ಟ ಆಗುತ್ತೆ ಬೆಂಗಳೂರಲ್ಲಿ. ಕಾಂಕ್ರೀಟ್ ನಾಡು ಬೆಂಗಳೂರು ಇದೀಗ ಕಾಂಕ್ರೀಟ್ ನಗರ ಆಗಿದೆ. ಒಂದು ಕಾಲದಲ್ಲಿ ಹೇಳ್ತಾ ಇದ್ವಿ ನಾವು ಕೆರೆಗಳ ನಗರಿ ಅಂತ ಹೇಳಿ, ಬಟ್ ಈಗ ಕಾಂಕ್ರೀಟ್ ನಗರ ಆಗಿದೆ ಬೆಂಗಳೂರು ಕಂಪ್ಲೀಟ್ ಆಗಿ. ಕಾಂಕ್ರೀಟ್ ನಗರದ ಪರಿಣಾಮ ಏನು ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಬೇಸ್ಮೆಂಟ್ಗಳಿದೆ ಅಲ್ಲೆಲ್ಲ ಕಡೆ ಕೂಡ ನೀರು ತುಂಬ್ಕೋತಾ ಇದೆ. ನೀರು ತುಂಬ್ಕೋತಾ ಇರುವಂತದ್ದು ಯಾಕೆ ನೀರು ತುಂಬಿಕೊಳ್ಳುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ಅದೇ ರೀತಿಯಾಗಿ ರಾಜಕಾಲುವೆ ಸರಿಯಾಗಿಲ್ಲ. ನೀರು ಮಳೆ ಬರುತ್ತೆ, ಮಳೆ ನೀರು ಸರಾಗವಾಗಿ ಹೋಗ್ಬೇಕು ಅಂತ ಹೇಳಿದ್ರೆ ಎರಡೇ ಆಪ್ಷನ್ ಇರುವಂತದ್ದು. ಒಂದು ಒಳಚರಂಡಿ ವ್ಯವಸ್ಥೆ ಕರೆಕ್ಟ್ ಆಗಿರ್ಬೇಕು, ಇದ್ರ ಜೊತೆಗೆ ರಾಜಕಾಲುವೆ ಕರೆಕ್ಟ್ ಆಗಿರ್ಬೇಕು. ಎರಡೂ ಕೂಡ ಸರಿ ಇಲ್ಲ ಕೆಆರ್ ಮಾರ್ಕೆಟ್ ಅಲ್ಲಿ. ಯಾಕೆ ಕೆಆರ್ ಮಾರ್ಕೆಟ್ ಅಲ್ಲಿ ಈ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಕಸವನ್ನ ಎಲ್ಲ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಇದ್ರವರೆಗೂ ಕೂಡ ಸರಿಯಾದ ಡೈರೆಕ್ಷನ್ಸ್ ಇಲ್ಲ. ಸಾಕಷ್ಟು ಜನರು ಅಲ್ಲಿ ವ್ಯಾಪಾರವನ್ನ ಮಾಡ್ತಾರೆ. ನಿಮ್ಗೆ ತರಕಾರಿ ವ್ಯಾಪಾರ ಇರುತ್ತೆ, ಹೂವಿನ ವ್ಯಾಪಾರ ಇರುತ್ತೆ, ಎಲ್ಲಾ ರೀತಿಯ ವ್ಯಾಪಾರ ಇರುತ್ತೆ. ಬಟ್ ಅಲ್ಲಿ ಕಸವನ್ನ ಎಲ್ಲಿ ಹಾಕ್ಬೇಕು ಅನ್ನೋದನ್ನ, ಎಲ್ಲಿ ಡಂಪ್ ಮಾಡ್ಬೇಕು ಅನ್ನೋದನ್ನ ಈಗಲೂ ಕೂಡ ಅಧಿಕಾರಿಗಳು ಕರೆಕ್ಟ್ ಆಗಿ ತೋರಿಸಿಲ್ಲ. ಇದಕ್ಕಾಗಿ ಏನ್ ಮಾಡ್ತಾರೆ ಜನರು ಅಂತ ಹೇಳಿದ್ರೆ, ಅಕ್ಕಪಕ್ಕದಲ್ಲಿ ಅಲ್ಲಲ್ಲೇ ಹಾಕಿ ಹೋಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಈ ಒಳಚರಂಡಿ ಇರುತ್ತಲ್ವಾ, ಅಲ್ಲಿ ಏನಾದ್ರು ಒಂಚೂರು ಚರಂಡಿ ಓಪನ್ ಇದ್ರೆ ಸಾಕು, ಅಲ್ಲಿ ತುಂಬಿಸ್ತಾ ಇರ್ತಾರೆ. ಈ ರೀತಿಯಾಗಿ ಕಸವನ್ನ ತುಂಬಿಸಿ ತುಂಬಿಸಿ ಏನಾಗುತ್ತೆ ಅಂದ್ರೆ ಅಲ್ಲಿ ಬ್ಲಾಕ್ ಆಗುತ್ತೆ. ಮಳೆ ಬಂದ್ರೆ ನೀರೆಲ್ಲ ಮೇಲೆ ಬರುತ್ತೆ. ಇದೇ ಆಗ್ತಾ ಇರುವಂತದ್ದು ಕೆಆರ್ ಮಾರ್ಕೆಟ್ ಅಲ್ಲಿ. ಇದಕ್ಕೆ ಯಾರು ಹೊಣೆ ಅಂತ ಹೇಳಿದ್ರೆ, ಇದಕ್ಕೆ ಸ್ಥಳೀಯ ಆಡಳಿತ ಅಂದ್ರೆ ಈ ಹಿಂದೆ ಇದ್ದಂತಹ ಬಿಬಿಎಂಪಿನೇ ಹೊಣೆಗಾರಿಕೆಯನ್ನ ವಹಿಸ್ಕೋಬೇಕಾಗುತ್ತೆ. ಜೊತೆಗೆ ಸರ್ಕಾರಗಳು ಏನ್ ಮಾಡ್ತಾ ಇದೆ, ಬಿಬಿಎಂಪಿಯಲ್ಲಿ ಅಧಿಕಾರ ಬೇಕು, ಬಿಬಿಎಂಪಿಯನ್ನ ಕಂಟ್ರೋಲ್ ಮಾಡಬೇಕು ವಿಧಾನಸೌಧದಿಂದ. ಬಟ್ ಆ ಬಿಬಿಎಂಪಿ ಮಾಡ್ಬೇಕಿರುವಂತ ಕೆಲಸಗಳು ಮಾತ್ರ ಇವ್ರಿಗೆ ಬೇಕಾಗಿಲ್ಲ. ಇದು ಪರಿಸ್ಥಿತಿ ಉಂಟಾಗಿರುವಂತದ್ದು. ಇನ್ನು ಮತ್ತೊಂದು ಕಡೆ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ರಾಜಕಾಲುವೆ. ನೋಡಿ, ಈಗ ರಾಜಕಾಲುವದೇ ಒಂದು ಕಥೆಯಾಗಿರುವಂತದ್ದು ಬೆಂಗಳೂರಲ್ಲಿ. ನಿರಂತರವಾಗಿ ಮಳೆ ಸುರಿತಾ ಇದೆ, ಹೀಗಾಗಿ ರಾಜಕಾಲುವೆ ನೀರಿನ ಮಟ್ಟ ಏರಿಕೆ ಆಗಿದೆ. ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಮನೆಗಳಿಗೆ ನೀರು ನುಗ್ತಾ ಇದೆ. ಬೆಂಗಳೂರಿನ ಬಹುತೇಕ ರಾಜಕಾಲುವೆಗಳು ಡೇಂಜರ್. ನಿರಂತರವಾಗಿ ಮಳೆ ಸುರಿತಾ ಇದೆ. ಸಿಲಿಕಾನ್ ಸಿಟಿ ಜನರು ಕಂಗಾಲಾಗಿ ಹೋಗಿದ್ದಾರೆ.
ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ರಾಜಕಾಲುವೆ. ನಿರಂತರವಾಗಿ ಮಳೆ ಸುರಿತಾ ಇರುವಂತದ್ದು. ಈಗ ರಾಜಕಾಲುವೆ ಕಂಪ್ಲೀಟ್ ಆಗಿ ದುಸ್ಥಿತಿಯಲ್ಲಿರುವಂತದ್ದು. ರಾಜಕಾಲುವೆ ಅಂತ ಹೇಳಿದ್ರೆ ನೀರು ಸರಾಗವಾಗಿ ಹರಿಬೇಕು, ಬಟ್ ಸರಾಗವಾಗಿ ಹರಿಲಿಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಇರುವಂತದ್ದು. ಒಂದ್ ಕಡೆ ಹೂಳು ತುಂಬಿಕೊಂಡಿರುತ್ತೆ, ಮತ್ತೊಂದ್ ಕಡೆ ರಾಜಕಾಲುವೆಯನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಇಲ್ಲಿ ನಿಜವಾಗ್ಲೂ ರಾಜಕಾಲುವೆ ಇತ್ತಾ ಅಂತ ನಾವೇ ಕೇಳ್ಕೋಬೇಕಾಗುತ್ತೆ. ಒಂದು ದೊಡ್ಡ ಪ್ರಕರಣ ಕೊಡಿ. ಮತ್ತೆ ಈ ರಾಜಕಾಲುವೆಯನ್ನ ತೆರವುಗೊಳಿಸ್ಲಿಕ್ಕೆ ಹೋಗ್ತಾರೆ ಅಧಿಕಾರಿಗಳು, ಬಡವ್ರ ಮನೆ ಮಾತ್ರ ಕಾಣಿಸುತ್ತೆ. ಆಗ ದರ್ಶನ್ ಅವರ ಮನೆ ಕೂಡ ರಾಜಕಾಲುವೆ ಮೇಲೆ ಇದೆ ಅಂತ ಒಂದು ಆರೋಪ ಇದೆ. ಅದು ಸಾಕಷ್ಟು ವಿವಾದ ಕೂಡ ಸೃಷ್ಟಿಯಾಗಿತ್ತು, ಕೋರ್ಟ್ ಮೆಟ್ಟಿಲು ಕೂಡ ಹೇರಿರುವಂತದ್ದು. ಬಟ್ ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳು ಕಾಣೋದಿಲ್ಲ ರಾಜಕಾಲುವೆ ಮೇಲೆ ಕಟ್ಟಿರುವಂತದ್ದು, ಬಡವರ ಮನೆ ಮಾತ್ರ ಕಾಣುತ್ತೆ. ಆ ಬಡವರ ಮನೆ ಮಾತ್ರ ಕೆಡವುತ್ತಾರೆ. ಬಟ್ ಪ್ರಾಬ್ಲಮ್ ಎಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ರಾಜಕಾಲುವೆಯನ್ನ ಕರೆಕ್ಟ್ ಆಗಿ ನಿರ್ವಹಣೆ ಮಾಡ್ತಾ ಇಲ್ಲ. ಬೇಸಿಗೆಯಲ್ಲಿ ರಾಜಕಾಲುವೆಯನ್ನ ಕರೆಕ್ಟ್ ಆಗಿ ನಿರ್ವಹಿಸಿದ್ರೆ ಅದರ ಅರ್ಥ ರಾಜಕಾಲುವೆಯಲ್ಲಿ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲಿ ಕಸ ತುಂಬಿಕೊಂಡಿದೆ, ಎಲ್ಲಿ ನೀರು ಬರುವ ಸಾಧ್ಯತೆಗಳಿರುತ್ತೆ. ಒಂದ್ ವೇಳೆ ಏನಾದ್ರೂ ನೀರು ಬರ್ತಾ ಇದ್ರೆ ಬೇಸಿಗೆಯಲ್ಲೇ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ ಸರಾಗವಾಗಿ ನೀರು ಹೋಗ್ಲಿಕ್ಕೆ. ಬಟ್ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಇರುವಂತಹ ರಾಜಕಾಲುವೆಯಲ್ಲೇ ಕಸವನ್ನ ಹಾಕ್ತಾ ಇದ್ದಾರೆ, ಅದು ಅಲ್ಲಲ್ಲೇ ಉಳ್ಕೋತಾ ಇರುತ್ತೆ, ನೀರು ಸರಾಗವಾಗಿ ಹರಿಲಿಕ್ಕೆ ಸಾಧ್ಯ ಆಗಲ್ಲ. ಇದ್ರ ಜೊತೆಗೆ ರಾಜಕಾಲುವೆಯನ್ನ ಒತ್ತುವರಿ ಕೂಡ ಮಾಡ್ತಾರೆ. ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡು ಅಲ್ಲಿ ಬಿಲ್ಡಿಂಗ್ ಗಳನ್ನ ಕಟ್ಕೊಳ್ಳುವಂಥದ್ದು, ಮನೆಗಳನ್ನ ನಿರ್ಮಾಣ ಮಾಡುವಂಥದ್ದು. ಇದ್ರ ಜೊತೆ ಇದಲ್ಲದೆ ಈ ರಾಜಕಾಲುವೆದ ಈ ವ್ಯಾಪ್ತಿ ಇರುತ್ತಲ್ವಾ, ಉದ್ದ ಮತ್ತು ಅಗಲ, ಅದನ್ನು ಕೂಡ ಕಡಿಮೆ ಮಾಡ್ಕೊಂಡ್ ಬರ್ತಾ ಇರುವಂತದ್ದು. ಬೆಂಗಳೂರಲ್ಲಿ ಆಗ್ತಾ ಇರೋದೇ ಇದು. ರಾಜಕಾಲುವೆ ಈಗಾಗಲೇ ಇರುವಂತ ಒಂದು ಮಾತಿತ್ತು, 1000ಕ್ಕೂ ಹೆಚ್ಚು ಕೆರೆಗಳು ಬೆಂಗಳೂರಲ್ಲಿ ಇತ್ತು ಅಂತ ಹೇಳಿ. ಈಗ ಕೆರೆಗಳು ಮಾಯವಾಗ್ತಾ ಇದೆ, ಇನ್ನು ರಾಜಕಾಲುವೆ ಕೂಡ ಮಾಯವಾಗುವ ಎಲ್ಲಾ ಸಾಧ್ಯತೆಗಳಿದೆ. ಯಾವತ್ತೋ ಒಂದಿನ ನಾವು ಕೂಡ ಮಾಯ ಆಗ್ಬಿಡ್ತೀವಿ, ಆ ರೀತಿಯ ಪರಿಸ್ಥಿತಿ ಬೆಂಗಳೂರಲ್ಲಿ ಇರುವಂತದ್ದು. ಇನ್ನು BTM layout ನಲ್ಲೂ ಕೂಡ ಇಬ್ಬರು ಸಾವನ್ನಪ್ಪಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಮಳೆಯ ಅವಾಂತರ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಒಂದು ಕಡೆ ಬದುಕಲಿಕ್ಕೆ ಕಷ್ಟ ಆಗ್ತಾ ಇದೆ, ನಿಂತ್ಕೊಳಕ್ಕಾಗಲ್ಲ, ಕುಂತ್ಕೊಳಕ್ಕಾಗಲ್ಲ. ಮಳೆ ಮನೆಯಲ್ಲೂ ನೀರು, ಬೀದಿಯಲ್ಲೂ ನೀರು, ರಸ್ತೆಯಲ್ಲೂ ನೀರು. ಅದೇ ಸಂದರ್ಭದಲ್ಲಿ ಜನರು ಬದುಕೋದ್ ಕಷ್ಟ. ಬಟ್ ಇದರ ನಡುವೆ ಮಳೆ ಇಬ್ಬರನ್ನ ಬಲಿ ಕೂಡ ಪಡೆದುಕೊಂಡಿದೆ. ಅದು ಕೂಡ BTM ಲೇಔಟ್ನಲ್ಲಿ. BTM ಲೇಔಟ್ನಲ್ಲಿ ಇಬ್ಬರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೃತರ ನಿವಾಸಕ್ಕೆ ಬಿಜೆಪಿ ನಾಯಕರು ಭೇಟಿಯನ್ನ ಕೊಟ್ಟಿದ್ದಾರೆ. ಮಧುವನ್ ಅಪಾರ್ಟ್ಮೆಂಟ್ಗೆ ಬಿಜೆಪಿಗರು ಭೇಟಿಯನ್ನ ಕೊಟ್ಟರು. MS ಪಾಳ್ಯದಲ್ಲಿರುವಂತಹ ಅಪಾರ್ಟ್ಮೆಂಟ್ ಇದು.
ಮೃತರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ರು. ಕರೆಂಟ್ ಶಾಕ್ಗೆ ಬಲಿಯಾಗಿದ್ರು ಮನೋಹರ್, ದಿನೇಶ್. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಬರೀ ಮಳೆಯಿಂದ ಆಗುವಂತ ಅವಾಂತರಗಳು ಒಂದಲ್ಲ ಎರಡಲ್ಲ. ಮರ ಬಿಡೋದು, ಮನೆಗೆ ನೀರು ನುಗ್ಗೋದು ಅದು ಒಂದ್ ಕಡೆ ಇದ್ರೆ, ಈ ಕರೆಂಟ್ ವಿದ್ಯುತ್ಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗುತ್ತೆ. ಕರೆಂಟ್ ಕಟ್ ಮಾಡಬೇಕಾಗುತ್ತೆ. If in case ಏನಾದ್ರೂ ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಸಾಕಷ್ಟು ಪ್ರಾಣಾಪಾಯ ಸಂಭವಿಸುತ್ತೆ ಬೆಂಗಳೂರಲ್ಲಿ. ಈಗಾಗಲೇ ಕೇಬಲ್ ಯಾವ ರೀತಿಯಾಗಿ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋಗಿದೆ, ಈ ಕೇಬಲ್ ವ್ಯವಸ್ಥೆನೇ ಸರಿ ಇಲ್ಲ. ಈ ಕೇಬಲ್ ಇಂದಲೇ ಸಾಕಷ್ಟು ಸಾವುಗಳಾಗಿದೆ. ಆ ಮರಗಳ ನಡುವೆ ಕೂಡ ಕೇಬಲ್ ಹೋಗಿರುತ್ತೆ, ಈ ವಿದ್ಯುತ್ ತಂತಿಗಳು ಹೋಗಿರುತ್ತೆ. ಅದನ್ನೆಲ್ಲ ಯಾರು ಸರಿ ಮಾಡ್ಬೇಕಿರುವಂತದ್ದು ಅಂತ ಹೇಳಿದ್ರೆ ಅಧಿಕಾರಿಗಳೇ. ಅಧಿಕಾರಿಗಳು ಸರಿ ಮಾಡ್ತಾ ಇದ್ದಾರಾ ಅಂತ ಹೇಳಿದ್ರೆ ಇಲ್ಲ. ಅವ್ರ ಕೆಲಸ ಏನಂತ ಹೇಳಿದ್ರೆ 11 ಗಂಟೆಗೆ 10 ಗಂಟೆಗೆ ಆಫೀಸ್ ಇದ್ರೆ 11:30ಗೆ ಆಫೀಸ್ಗೆ ಬರಬೇಕು, 2 ಗಂಟೆಗೆ ಊಟದ ಸಮಯ ಇದ್ರೆ 1 ಗಂಟೆಗೆ ಊಟಕ್ಕೆ ಹೋಗ್ಬೇಕು, 3 ಗಂಟೆಗೆ ವಾಪಸ್ ಬರ್ಬೇಕು, 5 ಗಂಟೆಗೆ ಮನೆಗೆ ಹೋಗ್ಬೇಕು, ಇಷ್ಟೇ. ಇದ್ರ ಜೊತೆಗೆ ಅವಾಗ ಅವಾಗ ಅಮೌಂಟ್ ಬರುತ್ತೆ, ಅದನ್ನು ಜೇಬಿಗೆ ಇಳಿಸ್ಕೋಬೇಕು, ಹೋಗ್ತಾ ಇರಬೇಕು. ಸರ್ಕಾರ ಕೇಳಿದ್ರೆ ನಾವು ಅದು ಮಾಡಿದೀವಿ ಇದು ಮಾಡಿದೀವಿ ಅಂತ ಪೇಪರ್ ಅಲ್ಲಿ ಮಾತ್ರ ಡಾಕ್ಯುಮೆಂಟ್ ಅನ್ನ ತಂದು ಕೊಡ್ತಾರೆ, ಇಷ್ಟು ವರದಿ ಇದೆ, ಇಷ್ಟೆಲ್ಲ ಮಾಡಿದ್ವಿ ಅಂತ ಆನ್ ಪೇಪರ್ ಅಲ್ಲಿ ಮಾತ್ರ ಇರುತ್ತೆ. ಬಟ್ ಗ್ರೌಂಡ್ ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಗ್ರೌಂಡ್ ಅಲ್ಲಿ ಏನೂ ಕೂಡ ನಡೆದಿರೋದಿಲ್ಲ. ಇದು ಬೆಂಗಳೂರಿನ ಪರಿಸ್ಥಿತಿ ಮತ್ತು ದುಸ್ಥಿತಿ ಆಗಿರುವಂತದ್ದು. ಬೆಂಗಳೂರಲ್ಲಿ ಇನ್ನೂ ಕೂಡ ಮಳೆಗಾಲ ಇನ್ನೂ ಆರಂಭ ಆಗಿಲ್ಲ. ಇದು ಮೇ ತಿಂಗಳು, ಜೂನ್, ಜುಲೈ, ಆಗಸ್ಟ್ ಇನ್ನೂ ಕೂಡ ಬೇಜಾನ್ ಇರುವಂತದ್ದು. ಮುಂದೆ ಮಾರಿ ಹಬ್ಬ ಇದೆಯಾ ಗೊತ್ತಿಲ್ಲ. ಅಟ್ಲೀಸ್ಟ್ ಈಗಲಾದ್ರೂ ಒಂದು ತಯಾರಿಯನ್ನ ಮಾಡ್ಕೋಬೇಕಾಗುತ್ತೆ ರಾಜ್ಯ ಸರ್ಕಾರ. ಮತ್ತೊಂದು ಕಡೆ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಜೋರಾಗಿದೆ. ರಸ್ತೆಗಳು ಕೆರೆಯಂತಾಗಿವೆ, ಜನಜೀವನ ಅಸ್ತವ್ಯಸ್ತವಾಗಿದೆ. ಭಾರೀ ಮಳೆಗೆ ಕೊಚ್ಚಿ ಹೋಗಿದೆ ಪ್ರಮುಖ ರಸ್ತೆ. ಕೊಚ್ಚಿ ಹೋದ ರಸ್ತೆಯಲ್ಲಿ ವಾಹನ ಸವಾರರು ಓಡಾಟವನ್ನ ನಡೆಸ್ತಾ ಇದ್ದಾರೆ. ಬಟ್ ಅವರ ಕತೆ ಮತ್ತು ವ್ಯತೆ ಕೇಳೋರು ಯಾರು? ಉತ್ತರ ಕನ್ನಡ ಜಿಲ್ಲೆ ಅಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ರಸ್ತೆಗಳು ಕಂಪ್ಲೀಟ್ ಆಗಿ ಕೆರೆಯಂತಾಗಿದೆ. ರಸ್ತೆ ಮೇಲೆ ನೀರು, ಬೋಟ್ ಒಂದು ಕೊಟ್ರೆ ಆರಾಮ್ಸೆ ಬೋಟಿಂಗ್ ಕೂಡ ಮಾಡಬಹುದು ಅಲ್ಲಿ. ಈಗ ಜನಜೀವನ ಅಸ್ತವ್ಯಸ್ತವಾಗಿದೆ, ಪ್ರಮುಖ ರಸ್ತೆಗಳು ಕೊಚ್ಚಿ ಹೋಗಿರುವಂಥದ್ದು. ಆದ್ರೂ ಕೂಡ ವಾಹನ ಸವಾರರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಇನ್ನ ಬೇರೆ ಆಪ್ಷನ್ ಏನಿದೆ, ಹೊಂದ್ಕೋಬಿಟ್ಟಿದ್ದೀವಿ ಸಮಸ್ಯೆಗಳಿಗೆ ನಾವು ಕೂಡ. ಧೈರ್ಯವಾಗಿ ಕೇಳೋದಿಲ್ಲ, ಯಾಕೆ ಕೆಲಸ ನಡೀತಾ ಇಲ್ಲ, ಯಾಕೆ ಈ ರೀತಿ ಕೆಲಸ ಮಾಡಿದ್ದೀರಾ, ರೋಡನ್ನು ಯಾಕೆ ಈ ರೀತಿ ಮಾಡಿದ್ದೀರಾ, ನಾವು ಕೇಳಲ್ವಲ್ಲ. ನಾವು ಎಲ್ಲದಕ್ಕೂ ಕೂಡ ಹೊಂದ್ಕೊಂಡು ಹೋಗ್ತಾ ಇದ್ದೀವಿ. ಪ್ರಶ್ನೆ ಮಾಡಬೇಕಿರುವಂಥದ್ದು ಮುಖ್ಯವಾಗಿ ಆತ ಗ್ರಾಮ ಪಂಚಾಯಿತಿಯವನೋ ಅಥವಾ MPನೋ, ಬಟ್ ಮನೆಗೆ ಓಟ್ ಕೇಳಲಿಕ್ಕೆ ಬರ್ತಾರಲ್ವಾ, ಓಟ್ ಕೇಳಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬೇಕು. ನೋಡಿ ಸ್ವಾಮಿ, ಮಳೆ ಬಂದಂತಹ ಸಂದರ್ಭದಲ್ಲಿ ಈ ರೀತಿ ಆಗಿತ್ತು, ನೀವೆಲ್ಲಿ ಹೋಗಿದ್ರಿ ಆಗ, ಇವಾಗ ಬಂದಿದ್ರಲ್ವಾ ಅಂತ ಹೇಳಿ ಗಟ್ಟಿಯಾಗಿ ಕೇಳಿದ್ರೆ ಆಗ ಸರಿ ಹೋಗುತ್ತೆ. ನೋಡಿ, ಗಮನಿಸ್ತಾ ಇರ್ಬೋದು, ಇದು ಉತ್ತರ ಕನ್ನಡ ಜಿಲ್ಲೆಯ ದೃಶ್ಯಾವಳಿಗಳು. ಯಾವ ರೀತಿಯಾಗಿ ಮಳೆ ನೀರು ಕೆರೆಯಲ್ಲಿ ನಿಂತಿದೆ, ಆ ನೀರಲ್ಲೇ ವಾಹನಗಳು ನಿಂತಿರುವಂಥದ್ದು. ಅದನ್ನ ಈಗ ಸಾಲನೋ EMIಯೋ ಮಾಡಿ ಏನೋ ಒಂದು ಕಾರೋ ಆಟೋನೋ ಬೈಕೋ ತೆಗೆದುಕೊಂಡಿರ್ತಾರೆ. ಈ ರೀತಿ ಪರಿಸ್ಥಿತಿಯಲ್ಲಿ ಏನೋ ಒಂದು ಎಡವಟ್ಟಾಗುತ್ತೆ. ತಗೊಂಡಿದ್ದಕ್ಕೂ ಒಂದು ಕಡೆ ಯಾರು ಇದೆಲ್ಲ ಯಾರು ಹೊಣೆಗಾರರು ಅಂತ ಹೇಳಿದ್ರೆ ಮತ್ತೆ ಅಲ್ಲಿಗೆ ಬರುತ್ತೆ ನಮ್ಮನ್ನ ಆಳ್ತಾ ಇರುವಂತಹ ಜನಪ್ರತಿನಿಧಿಗಳು. ಇಚ್ಛಾಶಕ್ತಿ ಇಲ್ಲ. ಯಾವುದೋ ಒಂದು ಕಾಮಗಾರಿ ನಡೀತಿತ್ತು ಅನ್ಸುತ್ತೆ ಅಲ್ಲಿ, ರಸ್ತೆ ಕಾಮಗಾರಿ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹೀಗಾಗಿ ಅದು ರಸ್ತೆನೋ ಕೆರೆನೋ ಏನು ಕೂಡ ಗೊತ್ತಾಗ್ತಾ ಇಲ್ಲ. ಜನರು ಅದರಲ್ಲೇ ಓಡಾಡ್ತಾ ಇದ್ದಾರೆ ಅಷ್ಟೇ ಅಲ್ಲಿ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Lashkar ಸಂಘಟನೆಯ ಭಯೋತ್ಪಾದಕರು, ಶ್ವೇತಭವನದ ನೌಕರರು. ವೈಟ್ ಹೌಸ್ ಪ್ರವೇಶಿಸಿದ ಜಿಹಾದಿಗಳು, ಟ್ರಂಪ್ಗೀಗ ಸಲಹೆಗಾರರು. 26/11 ದಾಳಿಕೋರನಿಗೂ ಪಟ್ಟ, ಬಯಲಾಯ್ತು ಟ್ರಂಪ್ ಡಬಲ್ ಗೇಮ್.
ಶ್ವೇತ ಭವನದಲ್ಲಿ ಉಗ್ರರು ವೀಕ್ಷಿಸಿ ಸಂಜೆ 4:27ಕ್ಕೆ. ಇನ್ನು ಹೊಸಕೋಟೆಯಲ್ಲೂ ಕೂಡ ಸಾಕಷ್ಟು ಮಳೆಯಾಗ್ತಾ ಇದೆ. ಇದರ ನಡುವೆ ಅಮಾನವೀಯ ಘಟನೆ ಒಂದು ಹೊಸಕೋಟೆಯಲ್ಲಿ ನಡೆದಿದೆ. ಮಳೆಯ ನಡುವೆ ನವಜಾತ ಶಿಶುವನ್ನ ಬಿಟ್ಟು ಹೋಗಿದ್ದಾಳೆ ಪಾಪಿ ತಾಯಿ. ಹೊಸಕೋಟೆ ನಗರದಲ್ಲಿ ಅಮಾನವೀಯ ಘಟನೆ ಒಂದು ನಡೆದಿದೆ. ಅಲ್ಲಿ ಕೂಡ ಮಳೆ ಆಗ್ತಾ ಇದೆ, ಬಟ್ ಮಳೆಯ ನಡುವೆ ನವಜಾತ ಶಿಶುವನ್ನ ಬಿಟ್ಟು ಹೋಗಿರುವಂತ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರ ಅದು. 3 ದಿನಗಳ ಹಿಂದೆ ಜನಿಸಿರುವ ಗಂಡು ಮಗು ನವಜಾತ ಶಿಶುವನ್ನ ಬಿಟ್ಟು ಹೋಗಿರುವಂಥದ್ದು. ಕೆರೆಯ ಏರಿ ಬಳಿ ಬ್ಯಾಗ್ನಲ್ಲಿ ಶಿಶುವನ್ನ ಇಟ್ಟು ಪರಾರಿಯಾಗಿದ್ದಾಳೆ. ಮಗುವಿನ ಅಳುವ ಶಬ್ದವನ್ನ ಕೇಳಿ ಸ್ಥಳೀಯರು ಬಂದಿದ್ದಾರೆ, ನೋಡಿದ್ದಾರೆ. ಈಗ ಆರೈಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ಥಳೀಯ ಆಸ್ಪತ್ರೆಗೆ ಮಗುವನ್ನು ಕರೆದುಕೊಂಡು ಹೋಗಿದ್ದಾರೆ, ತೆಗೆದುಕೊಂಡು ಹೋಗಿದ್ದಾರೆ. ಕಲಿಯುಗ ಅಂದ್ರೆ ಇದೆ ಅನ್ಸುತ್ತೆ ನೋಡಿ. ಹೊಸಕೋಟೆಯಲ್ಲಿ ನಡೆದಿರುವಂಥ ಘಟನೆ ಇದು. ಹೊಸಕೋಟೆಯಲ್ಲೂ ಕೂಡ ಮಳೆ ಆಗ್ತಾ ಇದೆ. ಇದರ ನಡುವೆ ಗಂಡು ಮಗು, 3 ದಿನಗಳ ಹಿಂದೆ ಜನಿಸಿರುವಂಥ ಗಂಡು ಮಗು ಕೆರೆಯ ಏರಿ ಮೇಲೆ ಬಿಟ್ಟು ಹೋಗಿರುವಂಥದ್ದು. ಮಗು ಅಳ್ತಾ ಇತ್ತು, ಹೀಗಾಗಿ ಸ್ಥಳೀಯರು ಬಂದಿದ್ದಾರೆ, ನೋಡಿದ್ದಾರೆ. ಅವ್ರು ಕೂಡ ಆತಂಕ ಆಗಿದೆ, ಯಾರದ್ದು ಮಗು ಎತ್ತ ಅಂತ ನೋಡಿಲ್ಲ. ಫಸ್ಟು ಮಗುವನ್ನು ಉಳಿಸಬೇಕಾಗಿತ್ತು, ಹೀಗಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ, ಎತ್ಕೊಂಡು ಹೋಗಿದ್ದಾರೆ. ಈಗ ಮಗು ಆರೋಗ್ಯವಾಗಿದೆ, ಚಿಕಿತ್ಸೆ ಕೂಡ ಮುಂದುವರಿತಾ ಇದೆ. ಇನ್ನು ಸಿಲಿಕಾನ್ ಸಿಟಿಯಲ್ಲಿ ರಣಮಳೆ ಅವಾಂತರ ಸಾಕಷ್ಟಿದೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯನವರು ನಾಳೆ ಸಿಟಿ ರೌಂಡ್ಸ್ ಅನ್ನ ಹಾಕ್ತಾರಂತೆ. ಸಿಲಿಕಾನ್ ಸಿಟಿ ಈಗ ವಾಟರ್ ಬೆಂಗಳೂರು. ನಾಳೆ ಬೆಂಗಳೂರು ಸಿಟಿ ರೌಂಡ್ಸ್ ಹಾಕ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಮಳೆ ಹಾನಿ ಪ್ರದೇಶಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿಯನ್ನ ಕೊಡ್ತಾರೆ. ವಿಧಾನಸೌಧದಿಂದ ಸಿಟಿ ರೌಂಡ್ಸ್ ಆರಂಭ ಆಗುತ್ತೆ. ಸಿಎಂ ಸಿದ್ದರಾಮಯ್ಯನವರಿಗೆ ಸಚಿವರು, ಶಾಸಕರು ಸಾಥನ್ನ ಕೊಡ್ತಾರೆ. ಅದಾದ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ 6ನೇ ಗ್ಯಾರಂಟಿ ನಿನ್ನೆಯಿಂದ ಜಾರಿಯಾಗಿದೆ. ಬೀಚ್ ಇನ್ ಬೆಂಗಳೂರು, ಇದು ಸಿದ್ದರಾಮಯ್ಯ ಸರ್ಕಾರದ 6ನೇ ಗ್ಯಾರಂಟಿ. ಎಲ್ಲೆಲ್ಲೂ ನೀರು. ಬೆಂಗಳೂರಲ್ಲಿ ಬೀಚ್ ಇರಲಿಲ್ಲ ಅಂತ ಒಂದು ಕೊರಗಿತ್ತೇನೋ ನಮಗೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆ ಕೊರಗು ನೀಗ್ತು. ಎಲ್ಲಿ ನೋಡಿದ್ರು ಕೂಡ ನೀರೇ ಈಗ, ಹಂಗಾಗಿದೆ. ಇದರ ನಡುವೆ ನಾಳೆ ಹೋಗ್ತಾರಂತೆ ಮಳೆ ಹಾನಿ ಪ್ರದೇಶಗಳಿಗೆ, ರೌಂಡ್ಸ್ ಹಾಕ್ತಾರೆ, ಪ್ರದಕ್ಷಿಣೆ ಹಾಕ್ತಾರೆ. ಇವತ್ತು ಟೈಮ್ ಇರಲಿಲ್ಲ ಅನ್ಸುತ್ತೆ ಪಾಪ ಅವ್ರಿಗೆ, ಟೈಮ್ ಸರಿ ಇರಲಿಲ್ಲ ಅನ್ಸುತ್ತೆ. ಸಾಧನ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಅದೇನು ಸಾಧನೆ ಸಮಾವೇಶ ಮಾಡ್ತಾ ಇದ್ದಾರೋ ಏನು. ಇಲ್ಲಿ ನೋಡಿದ್ರೆ ಇಡೀ ಬೆಂಗಳೂರೇ ಕೊಚ್ಚಿ ಹೋಗ್ತಾ ಇದೆ. ಅಲ್ಲಿ ನಮ್ಮ ಸಾಧನೆ ಇಷ್ಟು ಇಷ್ಟು ಮಾಡಿದೀವಿ, ಅಷ್ಟು ಮಾಡಿದೀವಿ ಅಂತ ಕೊಚ್ಕೋತಾ ಇದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ಇರುವಂತಹ ಜನರ ಬದುಕು ಕೊಚ್ಚಿ ಹೋಗಿದೆ. ಸಿದ್ದರಾಮಯ್ಯವರು ಮಾತ್ರ ನಾವು 52,000 ಕೋಟಿ ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ ಅಂತ ಕೊಚ್ಕೋತಾ ಇದ್ದಾರೆ ಸಾಧನ ಸಮಾವೇಶದಲ್ಲಿ. ನೋಡೋಣ, ನಾಳೆ ಸಿಟಿ ರೌಂಡ್ಸ್ ಅನ್ನ ಹಾಕ್ತಾರಂತೆ, ಸುದ್ದಿಗೋಷ್ಠಿ ನಡೆಸ್ತಾರಂತೆ, ಏನು ಹೇಳ್ತಾರೋ. ಇನ್ನು ಭಾರಿ ಮಳೆಗೆ ಬೆಂಗಳೂರಲ್ಲಿ ಸಾಕಷ್ಟು ಹಾನಿ ಸಂಭವಿಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ ಸಚಿವರಾಗಿರುವಂತಹ KN Rajanna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸರ್ಕಾರ ತ್ವರಿತಗತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಎಲ್ಲಿ ನಿರ್ವಹಿಸ್ತಾ ಇದೆ? ಅಲ್ಲಿ ಸಾಧನ ಸಮಾವೇಶದಲ್ಲಿ ಇದೆ ಇಡೀ ಸರ್ಕಾರ. DKಶಿ ಅವರು ಬೆಂಗಳೂರಿನ ಬಗ್ಗೆ ಕಾಳಜಿ ವಹಿಸಿದ್ದಾರೆ. ಕಾಳಜಿ ಅಷ್ಟೇ ವಹಿಸಿರೋದು, ಕೆಲಸ ಮಾಡ್ತಾ ಇಲ್ಲ. ಬೆಂಗಳೂರಿನ ಸಿಲ್ಕ್ ಬೋರ್ಡ್ ಜಂಕ್ಷನ್ ಹಳ್ಳದ ಪ್ರದೇಶ ನಮ್ಗೆ ಗೊತ್ತಿಲ್ಲ ಅನ್ಸುತ್ತೆ ಇದೆಲ್ಲ. ರಾಜಕಾಲುವೆ ಒತ್ತುವರಿ ಕಾರ್ಯ ಕೂಡ ನಡೀತಾ ಇದೆ. ಒತ್ತುವರಿ ಕಾರ್ಯ ನಡೀತಾ ಇದೆ, ತೆರವು ಕಾರ್ಯಾಚರಣೆ ನಡೀತಾ ಇಲ್ಲ, ಅದು ಬೇಕಿರೋದು. ಹೀಗಾಗಿ ಒತ್ತಡಕ್ಕೆ ಮಣಿಯದ ಕೆಲಸ ಮಾಡ್ತಾ ಇದ್ದೀವಿ. ಅಂದ್ರೆ ಒತ್ತಡಕ್ಕೆ ಮಣಿಯುವ ಅಗತ್ಯ ಇಲ್ಲ ಅಂತ ಹೇಳಿದ್ರೆ ಯಾಕೆ ಒತ್ತಡಕ್ಕೆ ಮಣಿತೀರಿ ಹೇಳಿ ನೀವು? ದಪ್ಪ ಚರ್ಮ ನಿಮ್ದೆಲ್ಲ ರಾಜಕಾರಣಿಗಳದ್ದು. ನಿಮ್ಮ ಮನೆಗೆ ಏನಾದ್ರೂ ನೀರು ಬಂದಿದ್ರೆ ಎದ್ನೋ ಬಿದ್ನೋ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ರಿ. ಹೋಗಿರೋದು ಜನಸಾಮಾನ್ಯರ ಮನೆಗೆ ನೀರಲ್ವಾ? ಅದಕ್ಕೆ ಒತ್ತಡಕ್ಕೆ ಮಣಿಯೋ ಇದು ಅವಶ್ಯಕತೆನೇ ಇಲ್ಲ ನಿಮ್ಗೆ.
ಕೊಡ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಇತ್ತೀಚೆಗೆ ನಮ್ಮ ಸರ್ಕಾರ, ಅದರಲ್ಲೂ ಕೂಡ ಬೆಂಗಳೂರಿನ ಉಸ್ತುವಾರಿ DK Shivakumar ಬಂದ ಮೇಲೆ ನಿರ್ದಾಕ್ಷಿಣ್ಯವಾಗಿ ಆ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ ಏನು ಬೆಂಗಳೂರಲ್ಲಿ ನಮ್ಮ silk board junction ಏನಿದೆ ಅದು ಎಲ್ಲದಕ್ಕಿಂತ ಲೋ ಲೈಯಿಂಗ್ ಏರಿಯಾ. ಅದು ಬಹಳಷ್ಟು ಕಡೆಯಿಂದ ಬಿದ್ದಂತ ನೀರು ಅಲ್ಲಿಗೆ ಕನ್ವರ್ಜ್ ಆಗುತ್ತೆ. ಅಲ್ಲಿರ್ತಕ್ಕಂಥ ಏನು ನೀರು ಹರಿತಕ್ಕಂಥ ಜಾಗಗಳೇನಿದಾವೆ ಆ ಜಾಗಗಳನ್ನೆಲ್ಲ ಕಿರಿದು ಮಾಡಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಜನ ಅನುಭವಿಸ್ತಾ ಇದ್ದಾರೆ. ಈಗ ಅದರಲ್ಲಿ ಬಹಳಷ್ಟು ರಾಜಕಾಲುವೆಗಳನ್ನ ಅವೆಲ್ಲವನ್ನು ಕೂಡ ಒತ್ತುವರಿ ತೆರವು ಮಾಡಿಸಿರೋ ನಿರ್ದಾಕ್ಷಿಣ್ಯವಾಗಿ ಅದು ನಿರಂತರವಾಗಿ ನಡೆಯುತ್ತೆ. ಬರೀ ಮಳೆ ಬಂದಾಗ ಇವರು ಪ್ರಾರಂಭ ಮಾಡ್ತಾರೆ, ಆಮೇಲೆ ಇದನ್ನ ನಿಲ್ಲಿಸ್ಬಿಡ್ತಾರೆ ಅಂತಕ್ಕಂಥ ಭಾವನೆ ಅದು ಹಿಂದಿನ ಸರ್ಕಾರಗಳಿದ್ವಲ್ಲ, ಆಗ ಬರ್ಬೋದು. ಈಗ ಮಾತ್ರ ನಿರ್ದಾಕ್ಷಿಣ್ಯವಾಗಿ ನಾವು ಜನರಿಗೆ ಯಾವುದೇ ರೀತಿ ಅನಾನುಕೂಲ ಆಗಬಾರ್ದು ಅಂತೇಳಿ ಏನು DCM ಅವರು ಬೆಂಗಳೂರಿನ ಇನ್ಚಾರ್ಜ್ ಅವರೇ ಇರ್ತಕ್ಕಂಥದ್ದು, ಅವರು ನಿರಂತರವಾಗಿ ಎಲ್ಲ ಸ್ಥಳಗಳಿಗೂ ಭೇಟಿ ಕೊಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಅನಾನುಕೂಲಗಳು ಏನೇನು ಸೃಷ್ಟಿಯಾಗಿದ್ದಾವೆ, ಮಾನವ ನಿರ್ಮಿತ ಅನಾನುಕೂಲಗಳ ಸೃಷ್ಟಿ ಏನಿದೆ ಅದನ್ನೆಲ್ಲವನ್ನು ಕೂಡ ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ನಾಡಿನಲ್ಲಿ ಇತ್ತೀಚೆಗೆ ನಮ್ಮ ಸರ್ಕಾರ, ಅದರಲ್ಲೂ ಕೂಡ ಬೆಂಗಳೂರಿನ ಉಸ್ತುವಾರಿ DK Shivakumar ಬಂದ ಮೇಲೆ ನಿರ್ದಾಕ್ಷಿಣ್ಯವಾಗಿ ಆ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ ಏನು ಬೆಂಗಳೂರಲ್ಲಿ ನಮ್ಮ silk board junction ಏನಿದೆ ಅದು.
ರಾಜ್ಯದಲ್ಲಿ ಹಿಂದೆ ಎಂದೂ ಕಂಡು ಕೇಳರಿಯದ ಮಳೆಯಾಗಿದೆ. ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯದಲ್ಲೂ ಕೂಡ ಭಾರಿ ಮಳೆಯಾಗ್ತಾ ಇದೆ. ವಿಜಯಪುರದಲ್ಲಿ ಮಾಜಿ DCM KS ಈಶ್ವರಪ್ಪನವರ ಹೇಳಿಕೆ ಇದು. ಮಳೆ ಬಂದಾಗ ಸಿಎಂ ಮತ್ತು ಸಚಿವರು ಪರಿಶೀಲನೆ ಮಾಡ್ತಾರೆ, ನೀರು ನುಗ್ಗಿದ ಮನೆಗಳಿಗೆ ಹೋಗಿ ಪರಿಶೀಲನೆ ಮಾಡ್ತಾರೆ, ಎಲ್ಲಾ ಸರ್ಕಾರಗಳಿದ್ದಾಗಲೂ ಮಾಡ್ತಾರೆ. ಬೆಂಗಳೂರು ಅಭಿವೃದ್ಧಿಗೆ ಸಾವಿರಾರು ಕೋಟಿ ಮೀಸಲಿಡುತ್ತಾರೆ. ಆದ್ರೆ ಬೆಂಗಳೂರಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಘೋಷಣೆ ಭರವಸೆ ನೀಡಿದ್ರೆ ಸರ್ಕಾರವನ್ನ ಜನ ಮೆಚ್ಚಲ್ಲ. ಕಾಂಗ್ರೆಸ್ ವಿರುದ್ಧ ಕೆಎಸ್ ಈಶ್ವರಪ್ಪ ಕೂಡ ವಾಗ್ದಾಳಿ ನಡೆಸಿರುವಂತದ್ದು ನೋಡಿ. ಇದು ಕೇವಲ ಒಂದು ಸರ್ಕಾರವನ್ನ ಈಗ ಟೀಕೆ ಮಾಡಿದ್ರೆ ಸಾಲಲ್ಲ. ಈ ಹಿಂದೆ ಇದ್ದಂತ ಸರ್ಕಾರಗಳು ಏನು ಮಾಡ್ತು, ಈಗಿನ ಸರ್ಕಾರ ಏನ್ ಮಾಡಬೇಕಿತ್ತು, ಈ ಪ್ರಶ್ನೆಗಳು ಕೂಡ ಬರುತ್ತೆ. ಈಗ ಕೆಎಸ್ ಈಶ್ವರಪ್ಪನವರು ಕೂಡ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ನೋಡಿ.
ಬೆಂಗಳೂರಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಎಂದೂ ಇಂಥ ಮಳೆ ಕಂಡಿರಲಿಲ್ಲ. ಪ್ರತಿ ವರ್ಷವೂ ಕೂಡ ಮಳೆ ಬಂದಂಥ ಸಂದರ್ಭ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆ ಮನೆಯಲ್ಲಿ ನೀರು ನುಗ್ಗಿರೋ ಮನೆಗೆ ಹೋಗ್ತಾರೆ. 1,000 ಕೋಟಿ ರೂಪಾಯಿ ಬೆಂಗಳೂರಿನ ಅಭಿವೃದ್ಧಿಗೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಹಣ ಇಡ್ತೇವೆ. ಎಷ್ಟು ಸಾವಿರ ಇಟ್ಟಿದ್ದೀರಿ ಇವತ್ತಿನ ತನಕ? ಬರೀ ಘೋಷಣೆ ಸರ್ಕಾರ, ಭರವಸೆ ಸರ್ಕಾರ. ಯಾವುದೇ ಕಾರಣಕ್ಕೂ ಜನ ಮೆಚ್ಚಲ್ಲ ಇದನ್ನು. ಬೆಂಗಳೂರಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಎಂದೂ ಇಂಥ ಮಳೆ ಕಂಡಿರಲಿಲ್ಲ. ಪ್ರತಿ ವರ್ಷವೂ ಕೂಡ.
ಇನ್ನು ಕಾಂಗ್ರೆಸ್ ಬಡವರ ಪರ, ಬಿಜೆಪಿ ಶ್ರೀಮಂತರ ಪರವಾಗಿದೆ. ಸಾಧನ ಸಮಾವೇಶದಲ್ಲಿ ಸಂಸದ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ ಬಿಜೆಪಿ ವಿರುದ್ಧ. 1 ಲಕ್ಷ ಬಡ ಕುಟುಂಬಗಳಿಗೆ ಭೂಮಿಯ ಹಕ್ಕು ಪತ್ರ ವಿತರಣೆ ಮಾಡಿದ್ದೀವಿ. ಡಿಜಿಟಲ್ ಆಗಿರೋದ್ರಿಂದ ಬಡವರು ದಾಖಲೆ ಪಡೆಯಬಹುದಾಗಿದೆ. ಯಾವಾಗ ಬೇಕಾದರೂ ಭೂ ದಾಖಲೆ ಪಡೆಯಲು ಸಹಾಯ ಆಗುತ್ತೆ. 50,000 ಬಡ ಕುಟುಂಬದವರ ಕೈಗೆ ಹಕ್ಕು ಪತ್ರ ಸಿಕ್ಕಿಲ್ಲ. 6 ತಿಂಗಳಲ್ಲಿ ಹಕ್ಕು ಪತ್ರವನ್ನ ವಿತರಣೆ ಮಾಡಲಿದ್ದೇವೆ. ಆದಿವಾಸಿ ಜನರಿಗೆ ಜಾಗದ ಹಕ್ಕು ಪತ್ರಗಳೇ ಇರಲಿಲ್ಲ.
ಹಲವು ವರ್ಷಗಳಿಂದ ಸರ್ಕಾರ ಸೌಲಭ್ಯ ಈ ಜನರಿಗೆ ಸಿಕ್ಕಿಲ್ಲ, ಹೀಗಾಗಿ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿ ರಾಹುಲ್ ಗಾಂಧಿಯವರು ಸಾಧನಾ ಸಮಾವೇಶದಲ್ಲಿ ಸರ್ಕಾರದ ಸಾಧನೆಯನ್ನ ಹಾಡಿ ಹೊಗಳಿದ್ದಾರೆ ನೋಡಿ.
दलित आदिवासी हैमलेट्स को रेवेन्यू विलेज माना ही नहीं जाता था।
ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂಥ ಪ್ರದೇಶಗಳು, ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರ್ಲಿಲ್ಲ.
ये लोग गांव में रहते थे मगर इनको कोई हक नहीं मिलते।
ಆ ಗ್ರಾಮಗಳಲ್ಲಿದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ.
इसमें हर जात के लोग थे, हर धर्म के लोग थे।
ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು, ಪ್ರತಿ ಧರ್ಮದ ಜನ ಇದ್ರು.
इनको मालिकाना हक नहीं था, इनकी प्रॉपर्टी राइट्स नहीं थी, इनको सरकार की कोई फैसिलिटी नहीं मिलती थी।
ಇವ್ರಿಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿರ್ಲಿಲ್ಲ, ಸರ್ಕಾರ ಕೊಡಂತ ಸೌಲಭ್ಯಗಳಿರ್ಲಿಲ್ಲ, ಹಕ್ಕು ಪತ್ರಗಳು ಅವ್ರ ಕೈಯಲ್ಲಿರ್ಲಿಲ್ಲ.
सालों से ये परिवार उस जमीन पे रह रहे थे,
ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು, ಆದ್ರೆ ಸಾಕ್ಷಿ ಆಧಾರಗಳಿರ್ಲಿಲ್ಲ.
मगर उनको अपनी ही जमीन का अधिकार नहीं था।
ಆದ್ರೆ ಅವ್ರಿಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗಿರ್ಲಿಲ್ಲ.
और ये मामला मैंने कांग्रेस पार्टी के सीनियर नेताओं से उठाया,
ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ.
खारगे जी से, सिद्धरमैया जी से, डीके शिवकुमार, बाकी मंत्रियों से मैंने ये बात की।
ನಾನು ಈ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ, ಸನ್ಮಾನ್ಯ ಸಿದ್ದರಾಮಣ್ಣವ್ರ ಹತ್ರ, ಡಿ.ಕೆ. ಶಿವಕುಮಾರ್ ಅಣ್ಣವ್ರ ಹತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವರ ಗಮನಕ್ಕೆ ತಂದಿದ್ದೆ.
और मैंने कहा कि मैं चाहता हूं कि कर्नाटक में जिसके पास भी जमीन हो उस जरूर हो। दलित आदिवासी हैमलेट्स को रेवेन्यू विलेज माना ही नहीं जाता था।
ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂಥ ಪ್ರದೇಶಗಳು, ಗ್ರಾಮಗಳು.
ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.